ಕೇಂದ್ರ ಸಹಕಾರಿ ಬ್ಯಾಂಕ್ ನಿಯಮಿತ ವಿಜಯಪುರದ ನಲವತ್ತೇಳನೇ ಶಾಖೆ ಉದ್ಘಾಟನೆ ಸಮಾರಂಭ ವಿಜಯಪುರ ತಾಲೂಕಿನ ಶಿವನಗಿ ಗ್ರಾಮದ ದೇವರಹಿಪ್ಪರಗಿ ರಸ್ತೆಯಲ್ಲಿರುವ ನೂತನ ಶಾಖೆಯಲ್ಲಿ ಆಗಸ್ಟ್ ಇಪ್ಪತ್ತೇಳರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆಯಲಿದೆ. ನಾಗಠಾಣ ಉದಯಲಿಂಗೇಶ್ವರ ಮಠ ಹಿರೇಮಠದ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸುವರು. ಬಸವನ ಬಾಗೇವಾಡಿ ಹಿರೇಮಠದ ಶಿವಪ್ರಕಾಶ ಶಿವಾಚಾರ್ಯ ಮಹಾಸ್ವಾಮಿಗಳು ಪಾವನ ಸಾನ್ನಿಧ್ಯ ವಹಿಸುವರು. ಸಚಿವ ಶಿವಾನಂದ ಪಾಟೀಲ್ ಅಧ್ಯಕ್ಷತೆ ವಹಿಸುವರು. ನಾಗಠಾಣ ಶಾಸಕ ವಿಠಲ್ ಕಟಕದೊಂಡ್ ಶಾಖೆ ಉದ್ಘಾಟಿಸುವರು. ಮುಖ್ಯ ಅತಿಥಿಗಳಾಗಿ ಶಿವನಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶಾಂತಾಬಾಯಿ ಭರತ್ನೂರ್, ಶಿವನಗಿ ವಿವಿಧೋದ್ದೇಶ ಪಿಕೆಪಿಎಸ್ ಅಧ್ಯಕ್ಷ ಯೂನುಸ್ ಕಾರ್ನಾಳ್, ಹಡಗಲಿ ವಿವಿಧೋದ್ದೇಶ ಪಿಕೆಪಿಎಸ್ ಅಧ್ಯಕ್ಷ Ashok Patil, M C Mulla, T Krishnamurthy, Bhagyashree S K, Vikas Rathod, Chetan Bavikatti ವಹಿಸುವರು. ಈ ಶಾಖೆಯಿಂದ ಸುತ್ತಲಿನ ಹಡಗಲಿ, ಕುಮಟಗಿ, ಆಹೇರಿ, ಕಗ್ಗೋಡ್ ರೈತರ ಕೃಷಿ ಚಟುವಟಿಕೆಗಳಿಗೆ ಆರ್ಥಿಕವಾಗಿ ಸಾಕಷ್ಟು ಅನುಕೂಲವಾಗಲಿದೆ. ಸುತ್ತಲಿನ ಎಲ್ಲ ಗ್ರಾಮಗಳ ರೈತರು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಹಡಗಲಿ ಪಿಕೆಪಿಎಸ್ ಅಧ್ಯಕ್ಷರಾದ ಅಶೋಕ್ ಗೌಡ ಕಾಂತನಗೌಡ ಪಾಟೀಲ್ ಕೋರಿದ್ದಾರೆ.
ಶಿವಣಿ ಗ್ರಾಮದ ಆರಾಧ್ಯ ದೇವರಲ್ಲಿ ನಮಸ್ಕರಿಸುತ್ತಾ, ನಮ್ಮ ವಿಜಯಪುರ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಲವತ್ತೇಳನೇ ನೂತನ ಶಾಖೆಯನ್ನು ಶಿವಣಿ ಗ್ರಾಮದಲ್ಲಿ ಪ್ರಾರಂಭಿಸಲು ಅತೀವ ಸಂತೋಷವೆನಿಸುತ್ತದೆ. ದಿನಾಂಕ ಇಪ್ಪತ್ತ್ಮೂರು ಎಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಹನ್ನೊಂದು ಗಂಟೆಗೆ ವಿಜಯಪುರ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಮಾನ್ಯ ಅಧ್ಯಕ್ಷರು ಹಾಗೂ ಕರ್ನಾಟಕದ ಸರ್ಕಾರದ ಮಾನ್ಯ ಸಚಿವರು ಆದಂಥ ಶ್ರೀ ಶಿವಾನಂದ್ ಎಸ್ ಪಾಟೀಲ್ ಇವರ ಘನ ಅಧ್ಯಕ್ಷತೆಯಲ್ಲಿ ಹಾಗೂ ಪರಮ ಪೂಜ್ಯ ಶ್ರೀ ಶಿವಪ್ರಕಾಶ್ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಬಸವನ ಬಾಗೇವಾಡಿ ಹಾಗೂ ಶ್ರೀ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ನಾಗಠಾಣ್ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಈ ಭಾಗದ ಜನಪ್ರಿಯ ಶಾಸಕರಂತ ಶ್ರೀ ವಿಠಲ್ ದೊಂಡಿಬಾ ಕಟಕ್ದೊಂಡ್ ಇವರ ಉದ್ಘಾಟನೆಯನ್ನು ನೆರವೇರಿಸಲಿದ್ದಾರೆ. ಆದ ಕಾರಣ ನಾನು ಬ್ಯಾಂಕಿನ ಮಾನ್ಯ ಅಧ್ಯಕ್ಷರು, ಆಡಳಿತ ಮಂಡಳಿ ಸದಸ್ಯರು, ಅಧಿಕಾರಿಗಳು ಹಾಗೂ ಸಮಸ್ತ ಸಿಬ್ಬಂದಿಗಳು ಹಾಗೂ ಈ ತಾಲೂಕಿನ ಎಲ್ಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಒಂದು ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದ ಪರವಾಗಿ ಶಿವಣಿಗಿ ಹಾಗೂ ಹಡಗಲಿ ಗ್ರಾಮದ ಸಮಸ್ತ ಗ್ರಾಮದ ಬಾಂಧವರಿಗೆ ನಾನು ಈ ಮೂಲಕ ವಿನಂತಿಸಿಕೊಳ್ಳುವುದಂದ್ರೆ, ದಿನಾಂಕ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಲವತ್ತೇಳನೇ ಶಾಖೆ ಶಿವಣಿ ಶಾಖೆಯ ಉದ್ಘಾಟನೆಗೆ ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಿಳ್ಕೊಂಡು ಹೇಳಿ ನಾನು ಈ ಮಾಧ್ಯಮದ ಮೂಲಕ ಎರಡೂ ಗ್ರಾಮದ ಗ್ರಾಮಸ್ಥರಿಗೆ ಹಾಗೂ ಎಲ್ಲ ಅತಿಥಿಗಳಿಗೆ ನಾನು ಉತ್ತಮವಾಗಿ ಹಾಗೂ ನಮ್ಮ ಹೃದಯದಿಂದ ಅವರಿಗೆ ಸ್ವಾಗತವನ್ನು ಕೋರ್ತೀನಿ ಹಾಗೂ ಆಹ್ವಾನವನ್ನು ಆಮಂತ್ರಣವನ್ನು ಈ ಮೂಲಕ ನಾನು ಅವರಿಗೆ ನೀಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಅವತ್ತಿನ ಇಲಾಖಾಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಶಿವಣಿಗಿ ಹಾಗೂ ಹಡಗಲಿಯ ಪಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಸಹ ಈ ಸಭೆಯಲ್ಲಿ ಪಾಲ್ಗೊಳ್ಳೋರಿದ್ದು, ಎಲ್ಲರಿಗೂ ನಾನು ಆಹ್ವಾನವನ್ನು ನೀಡುತ್ತೇನೆ. ಎಲ್ಲರೂ ಆಗಮಿಸಿ ಈ ಒಂದು ಶಾಖೆ ಉದ್ಘಾಟನೆಯನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ಈ ಮೂಲಕ ನಾನು ಕೋರುತ್ತೇನೆ.
ಸರ್, ಈಗ ಎಷ್ಟೇ ಯಾವ್ಯಾವ ಹಳ್ಳಿಗಳಿಗೆ ಅನುಕೂಲ ಆಗುತ್ತೆ ಸರ್ ಇದು ಬ್ಯಾಂಕ್?
ಇದು ಹಡಗಲಿ, ಶಿವಣಗಿ, ಕಗ್ಗೋಡ ಸುತ್ತಮುತ್ತ ಹಳ್ಳಿ, ದೇವರಪುರಿ ಈ ಕಡೆ ಪಾರ್ಟ್ ಏನು ಬರ್ತಾವೆ ಅವರಿಗೆಲ್ಲ ಹಳ್ಳಿಗಳಿಗೆ ಇವು ಅನುಕೂಲ ಆಗ್ತದೆ ಸರ್.
ಮತ್ತು ಸುತ್ತಮುತ್ತ
ರೈತರಿಗೆ, ರೈತರ ಸಲುವಾಗಿ ನಾವು ಇದೊಂದು ಶಾಖೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ.
ಹಾಂ ಸರ್, ಈಗ ಈ ಬಿಜಾಪುರದಲ್ಲಿ ಐತಲ್ಲ ಸರ್, ಅದು ಇದು ಎರಡು ಒಂದೇ ಏನು ಸರ್? ಹಾಂ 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 ಹಾಂ
ಬಿಜಾಪುರದ್ದು ಹೆಡ್ ಆಫೀಸು, ಇದು ಶಾಖೆ ರೀ. ಎಲ್ಲ ಇದು ಹೆಡ್ ಆಫೀಸ್ ನಿಯಂತ್ರಣದಲ್ಲಿ ಈ ಶಾಖೆಯನ್ನು ಒಳಪಟ್ಟಿರ್ತದೆ. ಈ ಸು ಬ್ರಾಂಚಿಗೆ ಎರಡು ಸಂಘಗಳು ಜಾಯಿಂಟ್ ಆಗ್ತವೆ, ಒಂದು ಶಿವಣಗಿ, ಒಂದು ಹಡಗಲಿ.
ಜೋಡಣೆ ಆಗ್ತದೆ. ಹಾಂ, ಅಂದ್ರೆ ಬಿಜಾಪುರಕ್ಕೆ ಹೋಗೋ ಬದಲಿ ಇಲ್ಲೇ ಬರ್ಬೋದು ಸರ್ ಎಲ್ಲ.
ಬಿಜಾಪುರಕ್ಕೆ ಹೋಗಿ ರೈತರ ಹೈರಾಣ ಕತ್ತಿಕೊಂಡು ಬಹಳ ದಿನದ ಬೇಡಿಕೆ ಇತ್ತು ಒಂದು ಹಳ್ಳಿಗಳದು.
ಹಾಂ,
ಆ ರೈತರ ಬೇಡಿಕೆ ಮೇರೆಗೆ ನಮ್ಮ ಅಧ್ಯಕ್ಷರು ರಿಸರ್ವ್ ಬ್ಯಾಂಕಿನ ಒಂದು ಪರ್ಮಿಷನ್ ಪಡೆದು ಈ ಶಾಖೆಯನ್ನು ಪ್ರಾರಂಭಿಸಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಆ ಪ್ರಕಾರ ನಾವು ಈ ಶಾಖೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ.
ನಮ್ಮ ಬ್ಯಾಂಕ್ ಕೋರ್ ಬ್ಯಾಂಕಿಂಗ್ ವ್ಯವಸ್ಥೆ.
ನಮ್ಮ ಬ್ಯಾಂಕು ಈಗಾಗಲೇ ನ್ಯಾಷನಲ್ ಬ್ಯಾಂಕ್, ಕಮರ್ಷಿಯಲ್ ಬ್ಯಾಂಕ್ ಏನು ವ್ಯವಸ್ಥೆ ಅದಾವ, ಇವನ್ ಸಿ ಬಿ ಎಸ್ ಅಂದ್ರೆ ಕೋರ್ ಬ್ಯಾಂಕಿಂಗ್ ವ್ಯವಸ್ಥೆ ಇದೆ, R T G S NEFT ಇದೆ, ಫೋನ್ಪೇ, ಗೂಗಲ್ ಪೇ ಹಾಗೂ ಮೊಬೈಲ್ ಬ್ಯಾಂಕಿಂಗ್ ಎಲ್ಲ ವ್ಯವಸ್ಥೆ ಕೂಡ ನಮ್ಮ ಬ್ಯಾಂಕ್ನಲ್ಲಿ ಅದಾವೆ. ಎಲ್ಲ ರೀತಿಯ ಸೌಲಭ್ಯಗಳನ್ನು ನಾವು ತ್ವರಿತಗತಿಯಲ್ಲಿ ಗ್ರಾಹಕರಿಗೆ ಅತ್ಯುತ್ತಮ ಸೇವೆ ಕೊಡ್ತೇವೆ ಅಂತ ತಿಳ್ಕೊಂಡು ಹೇಳಿ ನಾನೊಂದು ಆಶ್ವಾಸನೆ ಈ ಮೂಲಕ ಕೊಡ್ತಿದ್ದೇನೆ.
ತಮ್ಮ ಹೆಸರು?
Satish Patil, deputy general manager, ಕೇಂದ್ರ ಕಚೇರಿ, D C C bank, Bijapur.
D C C bank Bijapur. Sir, ಈಗ ನಾಳೆ ಆ, ನಿಮ್ಮ ಇಲ್ಲೇ ಪಕ್ಕದ ಹಳ್ಳಿ ಶಿವಣಿ ಗ್ರಾಮದಲ್ಲಿ ಇದು ಡಿ ಸಿ ಸಿ ಬ್ಯಾಂಕ್ ಉದ್ಘಾಟನೆ ಐತಿ, ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ದಿನಾಂಕ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾಳೆ ಶಿವಣಗಿ ಗ್ರಾಮದಲ್ಲಿ ನಮ್ಮ D C C bank branch opening ಅದ. ಅದಕ್ಕೆ ಇದು ಒಂದು ವಿಷಯ ಏನಪ್ಪ ಅಂದ್ರೆ, ಎಲ್ಲ ರೈತ ನಮ್ಮ ಹಡಗಲಿ ಮತ್ತು ಶಿವಣಗಿ ಎರಡೂ ಸೊಸೈಟಿಗಳ ವ್ಯಾಪ್ತಿ ಒಳಗೆ ಬರುವಂಥ ಏರಿಯಾದ ಮಂದಿಗೆ ಇದೊಂದು ದೊಡ್ಡ ಅನುಕೂಲತೆ ಮಾಡಿಕೊಟ್ಟರು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು. ಅದಕ್ಕೆ ಇದು ಓಪ್ನಿಂಗ್ ಇಪ್ಪತ್ತ್ಮೂರು ತಾರೀಕು ಇರೋದ್ರಿಂದ ಎಲ್ಲ ನಮ್ಮ ಸಹಕಾರಿ ರಂಗದ ರೈತ ಬಾಂಧವರು ಹಾಗೂ ಎಲ್ಲ ವ್ಯಾಪಾರಸ್ಥರು ಅದೊಂದು ದೊಡ್ಡ ಅನುಕೂಲ ಅದ. ಅದಕ್ಕೆ ಎಲ್ಲರೂ ಇಪ್ಪತ್ತ್ಮೂರು ತಾರೀಕು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡ್ಬೇಕಂತ ಒಂದು ನನ್ನ ಅಭಿಪ್ರಾಯ.
ಸರ್, ಈಗ ಇಲ್ಲೇ ನಿಮ್ಮ ಪಕ್ಕದ ಹಳ್ಳಿಯಲ್ಲಿ ಬ್ಯಾಂಕ್ ಉದ್ಘಾಟನೆ ಆಗ್ಯದ, ರೈತರಿಗೆ ಏನೆಲ್ಲ ಅನುಕೂಲ ಆಗ್ಬೋದು?
ಏನು ಅನುಕೂಲ ಅಂದ್ರೆ, ನಮ್ಗೆ ಬಿಜಾಪುರ ಬ್ರ್ಯಾಂಚ್ ಕೊಟ್ಟಿದ್ರು ಮೊದಲು.
ಹ್ಞೂ
ಅಂದ ರೈತರು ಒಂದಿನ ಅಲ್ಲೇ ಅಲ್ಲೇ ರೊಕ್ಕ ಕೊಡೋದ್ರಿಂದ ದಿನ ಒಂದಿನ ಹೋಗೋದು, ಒಂದಿನ ಬ ಪಾಳಿ ಹಚ್ಚೋದು ಒಂದು ಸ್ವಲ್ಪ ಸಮಸ್ಯೆ ಆಗಿತ್ತು ನಮಗೆ.
ಹ್ಞೂ
ಅದನ್ನೆಲ್ಲ ವಿಷಯಗಳನ್ನು ನಮ್ಮ ಶಿವಣಗಿ ಅಧ್ಯಕ್ಷರು, ನಾವು ನಮ್ಮ ಸೊಸೈಟಿ ಎಲ್ಲ ಡೈರೆಕ್ಟ್ರುಗಳು, ಶಿವಣಗಿ ಡೈರೆಕ್ಟ್ರುಗಳು, ಅದನ್ನ society D C C bank ಅಧ್ಯಕ್ಷರಿಗೆ ಹೇಳಿ ಕಿಸಿಂದ ನಮಗೊಂದು ಬ್ರ್ಯಾಂಚ್ ಮಾಡಿಕೊಡ್ರಿ ಅಂತ ಹೇಳಿ ಇದು ಮಾಡೋದ್ರಿಂದ, ಅವ್ರು ಇಲ್ಲಿ ಬ್ರ್ಯಾಂಚ್ ಮಾಡಿದ್ರಿಂದ ನಮಗೆ ದೊಡ್ಡ ಅನುಕೂಲ. ಅದು ಒಂದು ತಪ್ಪಿತು. ಮುಂದೆ ಸಮೀಪ ಇರೋದ್ರಿಂದ ದಿನ ಹೋಗೋದು ಬರೋದು ಸಂಪರ್ಕಕ್ಕೆ ಅನುಕೂಲ ಆಗ್ತದೆ. ಅಲ್ಲಿಂದ ಅಲ್ಲಿ ಯೋಜನೆಗಳು ಏನು ಅದಾವು, ಆ ಬ್ಯಾಂಕಿನಿಂದ ಏನು ನಮಗೆ ಸಿಗ್ತದೆ ರೈತರಿಗೆ ಅನ್ನೋದು ಖುದ್ದಾಗಿ ರೈತರೇ ಹೋಗಿ ಅದನ್ನು ಪರಿಶೀಲನೆ ಮಾಡುವಂಥ ವ್ಯವಸ್ಥೆ ಅನುಕೂಲತೆ ಹೆಚ್ಚಾಗ್ತದೆ.
ಸರಿ ಸರ್. ತಮ್ಮ ಹೆಸರು?
Ashok K Patil, P K P S ಅಧ್ಯಕ್ಷ, ಹಡಗಲಿ.
ಬಹುದಿನಗಳ ಬೇಡಿಕೆ ನಂತರ ನಮ್ಮ ಶಿವಣಿ ಗ್ರಾಮದಲ್ಲಿ ನಲವತ್ತೇಳನೇ ನೂತನ ಶಾಖೆ ಉದ್ಘಾಟನೆ ಇಪ್ಪತ್ತ್ಮೂರನೇ ತಾರೀಕು ಮಾನ್ಯ ಸಚಿವರು ಹಾಗೂ ನಮ್ಮ ವಿಜಯಪುರ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರು ಶಿವಾನಂದ ಪಾಟೀಲ್ ಸಾಹೇಬರು ಈ ನಮ್ಮ ರೈತರ ಮ ರೈತರ ಇದಕ್ಕೆ ತಾವುಗಳು ನೆರವಾಗಿ ಇಲ್ಲಿ ನೂತನ ಶಾಖೆ ಮಾಡಿದ್ದಕ್ಕೆ ಎಲ್ಲರಿಗೂ ಏನದ ಭಾಳ ಸಂತೋಷದಾಯಕವಾಗಿರ್ತದೆ ರೈತರಿಗೆ. ಯಾಕಂದ್ರೆ ನಾವು ಇಲ್ಲಿದಿಂದ ಶಿವಣಗಿಯಿಂದ ಬಿಜಾಪುರಕ್ಕೆ ಹೋಗಿ ಅಲ್ಲಿ ಬಿಜಾಪುರದಿಂದ ದುಡ್ಡು ತೊಗೊಂಡು ಬರತ್ತಾಗ ಬಸ್ಸಿಗೆ ಏನಾಗ್ತದ, ನಮ್ಮ ದುಡ್ಡಿಂದ ಇದು ಅನ್ನಿಸ್ತಿದ್ದಿಲ್ಲ. ಆ ಥರ ಏನದ ಎಲ್ಲ ನಾವು ರೈತರು ಕೂಡಿ ಸಾಹೇಬ್ರ ಬಳಿ ಸುಮಾರು ನಾಲ್ಕೈದು ಬಾರಿ ಹೋಗಿ ಮನವಿ ಮಾಡ್ಕೊಂಡಿದ್ದಕ್ಕೆ ಸಾಹೇಬ್ರು ನಮಗೇನದ ಸಹಕರಿಸಿ ಮಾಡಿ ನಮ್ಮ ಈ ಶಿವಣಗಿ ಗ್ರಾಮಕ್ಕೆ ರೈತರಿಗೆ ಸುತ್ತಮುತ್ತಲಿನ ಹಡಗಲಿ, ಕಗ್ಗೋಡು, ಆಯೇರಿ, ಅಂಕಲಿಗಿ, ಹಡಗಲಿ ಎಲ್ಲ ಪಡ್ಗಾನೂರು ತನಕ ರೈತರಿಗೆ ಭಾಳ ಅನುಕೂಲ ಮಾಡಿದ್ದಕ್ಕಾಗಿ ರೈತರ ಪರವಾಗಿ, ಗ್ರಾಮದ ಪರವಾಗಿ, ಎಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸುತ್ತಾ, ಈ ನೂತನ ಶಾಖೆಯಲ್ಲಿ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಕೂಡಿ ಆ ಶಾಖೆನ ಜೊತೆ ಒಳ್ಳೆಯ ಸಂಬಂಧಗಳನ್ನು ಇಟ್ಕೊಂಡು ಒಟ್ಟು ನಮ್ಗೆ ಅತೀವ ಭಾಳ ಸಂತೋಷ ಅಂದ್ರೆ ಬಹುದಿನಗಳ ಬೇಡಿಕೆ ಇತ್ತು. ಸುಮಾರು ಎಂಟು ವರ್ಷಗಳ ಕಾಲ ನಾವು ನಿರಂತರವಾಗಿ ಬಿಜಾಪುರದಿಂದ ನಾವು ಹಣ ತರಲು ಹೋಗಾಗ ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಿತ್ತು. ಯಾಕಂದ್ರೆ ಏನಾಗ್ತದ, ಒಬ್ಬರು ಈಗ ನಮ್ಮ ಹೆಬ್ಬಟ್ಟಿನ ಸಹಿ ಇದ್ದಾಗ ಸಹಿತ ಒಬ್ಬರು ಸಾಕ್ಷಿ ಸಹಿ ಮಾಡು ಎಣಸು ಎಲ್ಲ ಸಮಸ್ಯೆ ಆಗ್ತಿತ್ತು. ಆದ್ದರಿಂದ ಈ ನೂತನ ಶಾಖೆ ಪ್ರಾರಂಭ ಆಗಿದ್ದಕ್ಕೆ ನಮ್ಗೆ ತುಂಬ ಹೃದಯ ಸಂತೋಷ ಇರ್ತದೆ.
ತಮ್ಮ ಹೆಸರು?
ಮಹೇಶ್ ಹೂಗಾರ್ ಅಂತೇಳಿ.